ನಮಸ್ಕಾರ. ಈ ಒಸಡುಗಳ ಊತ, ಹಲ್ಲುಗಳಲ್ಲಿ ರಕ್ತ ಬರುತ್ತೆ ಬ್ರಷ್ ಮಾಡಬೇಕಾದ್ರೆ ಅನ್ನೋ ಪ್ರಾಬ್ಲಮ್ ಏನಾದರೂ ನಿಮಗಿದೆಯಾ? ಆ ಥರ ಏನಾದರೂ ಇದ್ದರೆ ಮೊದಲು ನೀವು ಬ್ರಷ್ ಮಾಡ್ತಿರಲ್ಲ, ನಿಮ್ಮ ಬ್ರಷ್ಷು ಜಿಪ್ಣತನ ಮಾಡಿ ವರ್ಷಾನುಗಟ್ಟಲೆ ಅದೇ ಬ್ರಷಲ್ಲಿ ಹಲ್ಲುಜ್ಜೋದಕ್ಕೆ ಹೋಗ್ಬೇಡಿ. ಮೊದಲು ಬ್ರಷ್ನ ಚೇಂಜ್ ಮಾಡಿ. ಸೆಕೆಂಡ್ ಪಾಯಿಂಟ್, ಏನು ನೀವು ಟೂತ್ ಪೇಸ್ಟನ್ನು ಯೂಸ್ ಮಾಡ್ತೀರಾ ಅದನ್ನು ಹೆಚ್ಚು ಹೊತ್ತು ಹಲ್ಲುಗಳಲ್ಲೇ ಬಿಡಬೇಡಿ. ಯಾಕೆಂದರೆ ಅದಕ್ಕೆ ಕೆಮಿಕಲ್ ಹಾಕಿರ್ತಾರೆ, ಬೆಳ್ಳಗಾಗಲಿ ಹಲ್ಲು ಅಂತೇಳಿ. ಜಾಸ್ತಿ ಹೊತ್ತು ಒಸಡಿನ ಮೇಲೆ ಬಿದ್ದಾಗ ಕೆಮಿಕಲ್ ರಿಯಾಕ್ಟ್ ಆಗುತ್ತೆ. ಒಸಡುಗಳು ನ್ಯಾಚುರಲಿ ಆ ಸ್ಮೂತ್ ಇರುತ್ತೆ, ಒಸಡಿನ ಮೇಲಿನ ಚರ್ಮ ಅದು ರಿಯಾಕ್ಟ್ ಆಗಿ ಊದ್ಕೊಳ್ಳುತ್ತೆ. ಹಾಗಾಗಿ ಜಾಸ್ತಿ ಹೊತ್ತು ಹಲ್ಲಿನ ಮೇಲೆ ಪೇಸ್ಟನ್ನು ಬಿಡಬೇಡಿ. ಥರ್ಡ್ ಪಾಯಿಂಟ್ ಮೇಯ್ನು, ನೀವು ಕಿತ್ತಳೆ ಹಣ್ಣು, ಆರೆಂಜ್, ಸ್ವೀಟ್ ಲೆಮನ್, ಮೂಸಂಬಿ ಅದನ್ನು ಹೆಚ್ಚು ತಿನ್ನಬೇಕಾಗತ್ತೆ. ಯಾವುದೇ ಫ್ರೂಟ್ಸ್ ಆಗಲಿ ರಾ ತಿನ್ನಬೇಕು ನೀವು. ಅದಕ್ಕೆ ಶುಗರ್ ಹಾಕ್ಕೊಂಡು ಜ್ಯೂಸ್ ಮಾಡಿಕೊಂಡು ಕುಡಿಯೋದಲ್ಲ, ಅರ್ಥ ಆಯ್ತಲ್ಲ? ಕಿತ್ತಳೆ ಹಣ್ಣು ಜ್ಯೂಸು ಮತ್ತು ಮೂಸಂಬಿ ಜ್ಯೂಸ್ ಮಾಡ್ಕೊಂಡು ಕುಡ್ದೆ ನಾನು ಅನ್ಬೇಡಿ. ಕಿತ್ತಳೆ ಹಣ್ಣನ್ನು ರಾಗ್ ತಿನ್ನಬೇಕು, ಮೂಸಂಬಿನೂ ಕೂಡ ರಾಗೆ ತಿನ್ನಬೇಕು. ಆಗ ವಿಟಮಿನ್ಸ್ ಬರುತ್ತೆ, ಹಲ್ಲುಗಳಲ್ಲಿ ರಕ್ತಸ್ರಾವ ಆಗೋದಿಲ್ಲ, ಒಸಡಿನ ಊತ ಕೂಡ ಕಾಲಕ್ರಮೇಣ ಕಡಿಮೆ ಆಗುತ್ತೆ. ಮತ್ತು ಬಿಸಿ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮುಕ್ಕಳಿಸಿ ಉಗಿರಿ, ಆಯ್ತಲ್ಲ? ಇದನ್ನು ಮಾಡ್ಕೊಂಡು ನೋಡಿ, ರಿಸಲ್ಟ್ ಹೇಳಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.